ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Prajwal. Welcome back to my channel. ಇವತ್ತು qualifier two ಅಲ್ಲಿ mumbai indians ಎದುರಿಸ್ತಾ ಇರೋದು punjab kings eleven. ಹೌದು, punjab kings eleven qualifier ಒನ್ನಲ್ಲಿ ಆರ್ ಸಿ ಬಿ ಒಟ್ಟಿಗೆ ಹೀನಾಯವಾಗಿ ಸೋತು ಈಗ qualifier two ಅಲ್ಲಿ mumbai indians ಒಟ್ಟಿಗೆ ಕಾಳಗಕ್ಕೆ ಬಂದಿದೆ. mumbai indians ಎಲಿಮಿನೇಟರಲ್ಲಿ ಜಿ ಟಿಯನ್ನು ಮನೆ ಕಳಿಸಿ ಈಗ punjab kings eleven ಅನ್ನು ಕೂಡ ಮನೆಗೆ ಕಳಿಸುವ ಹಾದಿಯಲ್ಲಿ ಬರ್ತಾ ಇದ್ದಾರೆ. punjab kings eleven ಒಂದು ಪಾಸಿಟಿವ್ ಆಟಿಟ್ಯೂಡಲ್ಲಿ, ಅಂದರೆ Shreyas Iyer ಅವರು ಹೇಳಿದ್ದಾರೆ, ನಾವು ಬ್ಯಾಟಲಲ್ಲಿ ಮಾತ್ರ ಸೋತಿದ್ದು, ವಾರನ್ನು ಇನ್ನೂ ಕೂಡ ಸೋಲಿಲ್ಲ, ಇನ್ನೂ ಬಾಕಿ ಇದೆ, ನಾವು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತೇವೆ ಅಂತ ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಆದ್ರಿಂದ ಇವತ್ತು mumbai indians ಎದುರು ಅವರು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಬಹುದು. ಒಂದು ಕಡೆ ಆರನೇ ಕಪ್ಪಿನ ನಿರೀಕ್ಷೆಯಲ್ಲಿರುವ mumbai indians, ಇನ್ನೊಂದೆಡೆ ಒಂದನೇ ಕಪ್ಪನ್ನು ಪಡೆಯಲು ಆತುರಿತಿರುವ punjab kings eleven. ಇಬ್ಬರಲ್ಲಿ ಗೆಲುವು ಯಾರಿಗೆ? ಆರ್ ಸಿ ಬಿ ಒಟ್ಟಿಗೆ ಫೈನಲ್ ಅನ್ನು ಆಡುವ ತಂಡ ಯಾವುದು? ಅದು ಇಂದು ಡಿಸೈಡ್ ಆಗುತ್ತದೆ. qualifier two ಅಲ್ಲಿ ಗೆದ್ದ ತಂಡ ಆರ್ ಸಿ ಬಿ ಒಟ್ಟಿಗೆ ಮುಖಾಮುಖಿಯಾಗಲಿದೆ. Punjab Kings eleven playing eleven ನೋಡುವುದಾದ್ರೆ ಮೊನ್ನೆದ್ದೇ same: Priyansh Arya, Prabhsimran, Josh Inglis and Shreyas Iyer, Nehal Wadhera, Shashank Singh, Marcus Stoinis, Omarzai, Harpreet Brar, Arshdeep Singh, Kyle Jamieson. ಅವರು ಎಲ್ಲ ಒಂದು ಸಿಚುವೇಶನ್ ಅನ್ನು ಆರ್ ಸಿ ಬಿ ಎದುರು ಅವರು ಬ್ಯಾಟ್ ಅವರ ಕ್ರಿಕೆಟಿಂಗ್ ಶಾಟ್ನ ಮೂಲಕ, ಪ್ಲೇ ಅನ್ನು ಆಡುವ ಮೂಲಕ ಅವರ ಆಟವನ್ನು ಬಿಟ್ಟುಕೊಟ್ಟಿದ್ದಾರೆ. ಆದ್ರಿಂದ ಅವರು ಮೊನ್ನೆ ಮಾಡಿದ ತಪ್ಪನ್ನು ಇವತ್ತು ಮಾಡದೇ ಇದ್ರೆ mumbai indians ಎದುರು ಗೆಲ್ಲುವ ಒಂದು ಚಾನ್ಸ್ ಜಾಸ್ತಿ ಉಂಟು. ಯಾಕಂತ ಹೇಳಿದ್ರೆ ಮೊನ್ನೆ ಎಲ್ಲ ಬ್ಯಾಟರ್ಸ್ ಬರ್ತಾ ಇದ್ರು, ಒಂದು ಬ್ಯಾಡ್ ಶಾಟ್ ಅಂದ್ರೆ ಲಾಫ್ಟ್ ಫುಲ್ ಶಾರ್ಟಲ್ಲಿ ಹೊಡೆಯುವ ಮೂಲಕ ಅವರು ಎಲ್ಲರೂ ಬಂದು ಬಂದು ಔಟ್ ಆಗಿ ಹೋಗ್ತಾ ಇದ್ರು. ಇನ್ ಇಂದು ಪವರ್ ಪ್ಲೇಯಲ್ಲಿ ಫಸ್ಟ್ ಯಾರು ಇಬ್ಬರು ಬರ್ತಾರೆ, ಪ್ರಿಯಾಂಶ್ ಆರ್ಯ ಮತ್ತೆ ಪ್ರಭ್ ಸಿಮ್ರನ್ ಸಿಂಗ್. ಅವರು ನಿಂತು ಆಡಬೇಕು, ಯಾವ ಬೌಲಿಗೆ ಹೊಡಿಲಿಕ್ಕೆ ಆಗ್ತದೆ ಅದಕ್ಕೆ ಮಾತ್ರ ಹೊಡೆದ್ರೆ, ಇಬ್ಬರಲ್ಲಿ ಒಬ್ಬರಾದ್ರೂ ಕೊನೆವರೆಗೆ ಆಡಿದ್ರೆ punjab kings eleven win ಆಗ್ಬೋದು. ಯಾಕಂತ ಹೇಳಿದ್ರೆ ಅವರ ಬ್ಯಾಟಿಂಗ್ ಅಷ್ಟು ಸ್ಟ್ರಾಂಗ್ ಇದೆ, ಸ್ಟ್ರಾಂಗ್ ಲೈನಪ್. ಪ್ರಿಯಾಂಶ್ ಆರ್ಯ, ಪ್ರಭ್ ಸಿಮ್ರನ್ ಸಿಂಗ್, Shreyas Iyer, ನೇಹಲ್ ವಡೇರಾ, ಶಶಾಂಕ್ ಸಿಂಗ್, ಮಾರ್ಕಸ್ ಸ್ಟೋನಿಸ್, ಸ್ಫೋಟಕ ಬ್ಯಾಟಿಂಗ್ ಲೈನಪ್ ಅನ್ನು ಹೊಂದಿರುವ punjab kings eleven ಅವರು ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಈಗ ಫಸ್ಟ್ ಬ್ಯಾಟಿಂಗ್ ಮಾಡಿ ಒಂದು ಇನ್ನೂರು ಇನ್ನೂರ ಇಪ್ಪತ್ತನ್ನೆಲ್ಲ ಮೊತ್ತವನ್ನು ಕಲೆ ಹಾಕಿದ್ರೆ ಆಗ mumbai indiansಗೆ ಸ್ವಲ್ಪ ಕಾಟ ಕೊಡ್ಬೋದು.
ಇನ್ನೊಂದೆಡೆ Jasprit Bumrah number one bowler, ಅವರೊಟ್ಟಿಗೆ ಟ್ರೆಂಟ್ ಬೋಲ್ಟ್, ಇವರಿಬ್ಬರು ಪವರ್ ಪ್ಲೇಯಲ್ಲಿ ಒಂದು ಮೇಜರ್ ರೋಲ್ ಅನ್ನು ಬೌಲಿಂಗ್ ಅಲ್ಲಿ ನೋಡ್ಬೋದು. ಬೋಲ್ಟ್ ಆಗಿರ್ಬೋದು, ಬೂಮ್ರಾ ಅವರು ಒಂದು ಒಳ್ಳೆಯ ಸ್ಪೆಲ್ ಅನ್ನು ಹಾಕುವ ಮೂಲಕ ಆರ್ ಸಿ ಬಿ ಮಾಡಿದ ಕೆಲಸವನ್ನು ಇಂದು mumbai indians ಬೌಲರ್ಸ್ ಮಾಡಿದ್ರೆ Punjab Kings ಲೆವೆನ್ಗೆ ಮತ್ತೆ ಸಂಕಷ್ಟ ಎದುರಾಗ್ತದೆ. ಮತ್ತು ಹನ್ನೊಂದು ವರ್ಷಗಳ ಬಳಿಕ ಪ್ಲೇ ಆಫ್ ಅನ್ನು ಪ್ರವೇಶ ಹೊಂದಿರುವ Punjab Kings ಲೆವೆನ್ಗೆ mumbai indians ಕಾಟ ಕೊಟ್ಟು ಎಲಿಮಿನೇಟ್ ಮಾಡ್ತಾರ ನೋಡಬೇಕು ಇಂದು qualifier two ಅಲ್ಲಿ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, mumbai indians ಪ್ಲೇ ಆಫ್ ಅಲ್ಲಿ ಬಂದ ಕೂಡಲೇ ಹುಲಿ ಆಗಿಬಿಡ್ತಾರೆ. ಲೀಗ್ ಮ್ಯಾಚ್ ಅಲ್ಲಿ ಇಲಿ ಆದ್ರೂ ಕೂಡ ಪ್ಲೇ ಆಫ್ಗೆ ಬಂದಾದ್ಮೇಲೆ ಹುಲಿ. ಎಲ್ಲ ಲೆವೆನ್ ಪ್ಲೇಯರ್ಸ್. ಈಗ rohit sharma ಅವರು ಲೀಗ್ ಮ್ಯಾಚ್ ಅಲ್ಲಿ ಪರ್ಫಾರ್ಮೆನ್ಸ್ ಒಳ್ಳೆ ಕೊಡ್ತಿರ್ಲಿಲ್ಲ, ಫಾರ್ಮಿಗೆ ಬಂದಿರಲಿಲ್ಲ. ಆದ್ರೆ ಎಲಿಮಿನೇಟರ್ ಅಲ್ಲಿ ಯಾವ ರೀತಿ ಏಯ್ಟಿ ಪ್ಲಸ್ ಸ್ಕೋರ್ ಅನ್ನು ಮಾಡೋ ಮೂಲಕ mumbai indians qualifier ಟೂಗೆ ಬರುವಂತೆ ಮಾಡಿದ್ದಾರೆ. ಅವರೊಟ್ಟಿಗೆ ಅವರಿಗೆ ಒಂದು ರಿಪ್ಲೇಸ್ಮೆಂಟ್, ರಿಕಲ್ಟನ್ಗೆ ಒಂದು ಕರೆಕ್ಟ್ ರಿಪ್ಲೇಸ್ಮೆಂಟ್ ಆಗಿ ಜಾನಿ ಬ್ಯಾರಿಸ್ಟೋ ಅವರು ಕೂಡ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ಮೂಲಕ ಯಾರು ಫಸ್ಟ್ ಬ್ಯಾಟ್ಸ್ಮನ್ rohit sharma ಮತ್ತು ಬ್ಯಾರಿಸ್ಟೋ ಅವರ ಕಾಂಬಿನೇಷನ್ ವರ್ಕ್ ಆಗ್ತಾ ಉಂಟು. ಅದು ಮೀನ್ ಇವತ್ತು ವರ್ಕ್ ಆದ್ರೆ Punjab Kings ಲೆವೆನ್ಗೆ ಒಂದು ಭಯಂಕರ ಸಂಕಷ್ಟ ಇವತ್ತು ಎದುರಾಗಬಹುದು. ಇನ್ನೊಂದು ಹೆಡ್ ಟು ಹೆಡ್ ನೋಡಿದಾದ್ರೆ, ಸ್ಟ್ಯಾಟ್ಸ್ ನೋಡಿದಾದ್ರೆ, mumbai indians ಮತ್ತು Punjab Kings ಲೆವೆನ್ ಮೂವತ್ತ ಮೂರು ಮ್ಯಾಚ್ ಅನ್ನು ಆಡಿದ್ದಾರೆ. ಅದರಲ್ಲಿ ಹದಿನೇಳು ಬಾರಿ mumbai indians ಗೆದ್ರೆ ಕೇವಲ ಹದಿನಾರು ಮ್ಯಾಚ್ ಅನ್ನು Punjab Kings ಲೆವೆನ್ ಗೆದ್ದಿದ್ದಾರೆ. ಇನ್ನೊಂದು ಹೇಳುದಾದ್ರೆ, Punjab Kings ಲೆವೆನ್ಗೆ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇವತ್ತು ಬರ್ತದೆ. ಯಾಕಂತ ಹೇಳಿದ್ರೆ, ಲೀಗ್ ಮ್ಯಾಚ್ ಅಲ್ಲಿ ಕೊನೆಯ ಮ್ಯಾಚ್ ಆದ Punjab Kings ಮತ್ತು mumbai indians match ಅಲ್ಲಿ Punjab Kings mumbai indians ಅನ್ನು ಒಡೆದು ಟಾಪ್ ಒನ್ ಪೊಸಿಷನ್ಗೆ ಬಂದಿದೆ. ಆ ಒಂದು ಪಾಸಿಟಿವ್ ಮೈಂಡ್ ಸೆಟ್ ನ ಮೂಲಕ ಇವತ್ತು ಅಖಾಡಕ್ಕಿಳಿದ್ರೆ Punjab Kings ಲೆವೆನ್ಗೆ ಫೈನಲ್ಗೆ ಹೋಗ್ಲಿಕ್ಕೆ ಒಂದು ಒಳ್ಳೆಯ ದಾರಿ ಆಗ್ತದೆ. Shreyas Iyer ಅವರ ಗುಡ್ ಕ್ಯಾಪ್ಟನ್ಸಿಯ ಮೂಲಕ Punjab Kings ಲೆವೆನ್ ಹನ್ನೊಂದು ವರ್ಷಗಳ ಬಳಿಕ ಈಗ ಪ್ಲೇ ಆಫ್ಗೆ ತೇರ್ಗಡೆ ಹೊಂದಿದೆ. ಈಗ ಅದರ ಮೂಲಕ ಫೈನಲ್ಸ್ಗೆ ಕೂಡ ತೇರ್ಗಡೆ ಹೊಂದಿದ್ರೆ ಈ ಸೀಸನ್ ನಮಗೆ ಹೊಸ ಚಾಂಪಿಯನ್ ಸಿಗ್ತಾರೆ. ಇಲ್ಲ ನಮ್ಮ ಆರ್ ಸಿ ಬಿ ಹೊಸ ಚಾಂಪಿಯನ್ ಆಗಿ I P L ನಲ್ಲಿ ಪ್ರಥಮ ಕಪ್ ಎತ್ತಾರ, ಇಲ್ಲ Punjab Kings ಲೆವೆನ್ ಗೆದ್ರೆ ಫೈನಲ್ ಅಲ್ಲಿ ಪ್ರಥಮ ಕಪ್, ಅವರು ಕೂಡ ಪ್ರಥಮ ಕಪ್ ಅನ್ನು ಎತ್ತುವ ನಿರೀಕ್ಷೆಯಲ್ಲಿದ್ದಾರೆ. ಆದ್ರಿಂದ mumbai indians ಮತ್ತು Punjab Kings ಲೆವೆನ್ ನ ಇವತ್ತು ಮ್ಯಾಚ್ ಕ್ರೂಷಿಯಲ್ ಆಗಿರ್ತದೆ. Punjab Kings ಲೆವೆನ್ ಹಿಂದೆ ಈ ಸೀಸನ್ ಅಲ್ಲಿ ಅಹಮದಾಬಾದ್ ಗ್ರೌಂಡ್ ಅಲ್ಲಿ ಇನ್ನೂರ ಐವತ್ತು ಇನ್ನೂರ ನಲವತ್ತು ಸ್ಕೋರ್ ಅನ್ನು ಹೊಡೆದಿದ್ದಾರೆ. ಅದೇ ರೀತಿಯ ಪ್ಲೇ ಇವತ್ತು ಬಂದ್ರೆ Punjab Kings ಲೆವೆನ್ ಖಂಡಿತವಾಗಿ mumbai indians ಅನ್ನು ಸೋಲಿಸುವ ಒಂದು ಎಲ್ಲ ಯೋಜನೆಯನ್ನು ಮಾಡಿರ್ತಾರೆ ಅಂತ ಅನ್ಕೊಳ್ತೀನಿ. ಆದ್ರಿಂದ ಇವತ್ತಿನ ಮ್ಯಾಚ್ ಫುಲ್ ಕ್ರೂಷಿಯಲ್ ಆಗಿರ್ತದೆ. ಆರ್ ಸಿ ಬಿ ಕಾದು ಕುಳಿತಿದೆ, ಯಾವ ತಂಡ ನಮ್ಮ ಎದುರು ಸಿಗ್ತದೆ, ಯಾವ ತಂಡ ಫೈನಲ್ಗೆ ಬರ್ತದೆ ಅಂತ ಕಾದು ಕುಳಿತಿದ್ದಾರೆ. ಅವರಿಗೆ ಒಂದು ಇವತ್ತು ರಿಲೀಫ್ ಸಿಗ್ತದೆ. ಯಾರು ವಿನ್ ಆಗ್ತಾರೆ, ಅವರ ಎದುರು ಯಾವ ರೀತಿ ಪ್ಲಾನಿಂಗ್ ಮಾಡಬೇಕು ಫೈನಲ್ ಅಲ್ಲಿ ಅಂತ ಒಂದು ಒಳ್ಳೆಯ ಕ್ಲಿಯರ್ ಪಿಕ್ಚರ್ ಇವತ್ತು ಸಿಗ್ತದೆ. ಮುಂಬೈಯ Punjab Kings, ನಿಮ್ಮ ಪ್ರಕಾರ ಮುಂಬೈ ಫೈನಲ್ಗೆ ಬರ್ತದ ಇಲ್ಲ Punjab Kings ಲೆವೆನ್, Shreyas Iyer ಅವರ ಗುಡ್ ಕ್ಯಾಪ್ಟನ್ಸಿಯ Punjab Kings ಲೆವೆನ್ ಫೈನಲ್ ಅನ್ನು ಪ್ರವೇಶಿಸ್ತದ? ನಿಮ್ಮ ಪ್ರಕಾರ ಯಾರು ಬರ್ತಾರೆ? ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.